ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರ ಮೃತ್ಯುಮೃತ್ಯೋ ನಮಾಮ್ಯಹಂ. C S ASTROವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ವಿಶ್ವಾವಸುನಾಮ ಸಂವತ್ಸರದ ಯುಗಾದಿಯ ಆರ್ಥಿಕ ಶುಭಾಶಯಗಳು ಸಿಂಹರಾಶಿಯವರಿಗೆ. ಈ ಸಿಂಹರಾಶಿಯವರಿಗೆ ಈ ವರ್ಷದಲ್ಲಿ ಅದೃಷ್ಟ, ಹಣ, ಗೌರವಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗಾಗಿ ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಸಿಂಹರಾಶಿಯವರಿಗೆ ಈ ವರ್ಷದಲ್ಲಿ ಗುರು ಹನ್ನೊಂದನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ, ಕೇತು ಜನ್ಮದ ಸಂಚಾರ ಮಾಡ್ತಾನೆ, ರಾಹು ಸಪ್ತಮ ಸಂಚಾರ ಮಾಡ್ತಾನೆ, ಶನಿಯು ಅಷ್ಟಮದಲ್ಲಿ ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ಸಿಂಹರಾಶಿಯವರಿಗೆ ಬರುವ ಫಲಗಳ ಬಗ್ಗೆ ಒಂದು ಒಂದು ವಿಚಾರವನ್ನು ಮಾಡೋಣ. ವಿಶೇಷವಾಗಿ ಗುರುವು ಹನ್ನೊಂದನೆಯ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ವಿಶೇಷವಾದ ಧನ ಸಮೃದ್ಧಿಗಳು ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾಕೆಂದರೆ ಏಕಾಸನ ಫಲವಾಪ್ತ್ಯರ್ಥಂ ಅಂತ ಸಂಕಲ್ಪ ಬರ್ತದೆ. ಹನ್ನೊಂದನೇ ಮನೆಗೆ ಯಾವುದೇ ಪಾಪಿ ಗ್ರಹಗಳು ಕೂತಾಗ ಒಳ್ಳೆ ಫಲವನ್ನೇ ಕೊಡಬೇಕು ಶಾಸ್ತ್ರದ ಪ್ರಕಾರ. ಹಾಗಾಗಿ ಆ ಹನ್ನೊಂದನೇ ಸ್ಥಾನ ಯಾವುದು ನಿಮಗೆ? ಬುಧನ ಮನೆ, ಗುರು ಸಂಯೋಗ. ಹಾಗಾಗಿ ವಿಶಿಷ್ಟವಾದ ಧನಲಾಭಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ಅನೇಕ ಮೂಲಗಳಿಂದ ಅನೇಕ ರೀತಿಗಳಲ್ಲಿ ಧನಲಾಭಗಳು ಹರಿದು ಬರುವಂಥ ಯೋಗ ಚೆನ್ನಾಗಿದೆ. ನೀವು ಅಂದ್ಕೊಂಡೇ ಇರಲ್ಲ ಫೈನಾನ್ಸ್, ಅಷ್ಟು ಪವರ್ ಕೊಡ್ತಾನೆ ಭಗವಂತ ನಿಮಗೆ. ಇದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು ನೀವೆಲ್ಲ. ನೌಕರರು ಒಳ್ಳೆ ಸೇವಕರನ್ನು ಇಟ್ಟುಕೊಂಡು ಕೆಲಸ ಮಾಡುವಂಥ ಯೋಗ ನಿಮಗೆ. ನೋಡಿ, ನಿಮ್ಮ ಕೆಲಸಕ್ಕೆ ಭಾಳ ಅಸಿಸ್ಟೆಂಟ್ ಸಿಕ್ಕಾಪಟ್ಟೆ ಸಿಗ್ತಾರೆ. ಈಗ ಅಸಿಸ್ಟೆಂಟ್ಗಳ ಕೆಲಸ ಮಾಡಬೇಕಾದ್ರೆ ಅಷ್ಟು ಕೆಲಸಗಳು ಬರ್ತದೆ ನಿಮಗೆ. ತೊಗೋಬೇಕು ನೀವೆಲ್ಲ, ಸುಮ್ಮನೆ ಕೂತ್ಕೋಬಾರ್ದು. ಬಾಕ ಬೇಕಾದಷ್ಟು ಕಷ್ಟ ಆಗಿದೆ. ಹಾಗಾಗಿ ನಿಮಗೇನಾಗಿದೆ ಅಂದರೆ ಈಗ ಸುಖ ದುಃಖ ಎರಡು ಸಮಕ್ಕಿದೆ. ಹಾಗಾಗಿ ಸುಖ ಬೇಕು ಅಂದರೆ ಕಷ್ಟ ಬೀಳಲೇಬೇಕು, ಅರ್ಥ ಆಯ್ತಾ? ಹಾಗಾಗಿ ಹೆಚ್ಚು ಸುಖ ಇದೆ, ಕಷ್ಟಕ್ಕಿಂತ ಸುಖ ಚೆನ್ನಾಗಿದೆ, ಅದನ್ನು ಸರಿಯಾಗಿ ಯೂಸ್ ಮಾಡಿಕೊಳ್ಳ್ರಿ. ಮತ್ತು ಎಲ್ಲ ಕೆಲಸಗಳನ್ನು ಕುಶಾಗ್ರ ಬುದ್ಧಿ, ಬಹಳ ಸೂಕ್ಷ್ಮ ರೀತಿಯಿಂದ ವಿಚಾರ ಮಾಡ್ತೀರಿ. ಬಹಳ ಬುದ್ಧಿ ಬಹಳ ಜೋರು ನಡೆಯುತ್ತೆ ನಿಮಗೆ. ನಿಮ್ಮ ಬುದ್ಧಿವಂತಿಕೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ತಂದು ಕೊಡುತ್ತೆ ನಿಮಗೆ. ಇದು ಸಿಂಹರಾಶಿಯವರಿಗಾಗುವಂತಹ ಫಲ. ಈ ಫಲ ಹೈಯೆಸ್ಟ್ ಫಲ. ಮತ್ತು ಉತ್ತಮವಾದ ವಾಹನ, ದೊಡ್ಡ ವಾಹನ ಕೊಳ್ಳುವಂಥ ಯೋಗ, ಮತ್ತು ಐಶ್ವರ್ಯಶಾಲಿಯಾಗುವಂಥ ಯೋಗ. ಮಾತಿನಲ್ಲಿ ಸತ್ಯ, ಕರೆಕ್ಟ್ ಮಾತಾಡ್ತಕ್ಕಂತಹ ರೀತಿ, ಇವೆಲ್ಲ ಸಿಗೋದು ಯೋಗ ನಿಮಗೆ. ಮತ್ತು ಉತ್ತಮ ಸ್ನೇಹಿತರು ಸಿಗ್ತಾರೆ. ಈಗ ಒಳ್ಳೊಳ್ಳೆ ಸ್ನೇಹಿತರು, ಅವರನ್ನು ಚೆನ್ನಾಗಿ ಬಳಸ್ಕೊಳ್ಳಿ ಕೆಲಸ ಕಾರ್ಯಕ್ಕೆ, ವ್ಯವಹಾರಕ್ಕೆ ನಿಮ್ಗೆ ಅನುಕೂಲ ಆಗ್ತದೆ. ಯಾವ ಶತ್ರುಗಳು ಇರೋದಿಲ್ಲ, ನಿಮ್ಮ ಶತ್ರುಗಳನ್ನ ಧ್ವಂಸ ಮಾಡಕ್ಕೆ ಬಿಡ್ತೀರಿ ನೀವೆಲ್ಲ. ಇದೆಲ್ಲ ಗುರು ಕೊಡೋ ಫಲ. ಮತ್ತು ಉತ್ತಮ ಉದ್ಯೋಗಗಳು ಪ್ರಾಪ್ತಿ ಆಗ್ತದೆ. ಎಲ್ಲ ಹೊಸ ಉದ್ಯೋಗಗಳು, ವಿದೇಶಕ್ಕೆ ಹೋಗೋ ಉದ್ಯೋಗಗಳು ಎಲ್ಲನೂ ಹೋಗ್ರಿ, ಉದ್ಯೋಗ ಇಲ್ಲ ಅನ್ನಂಗಿಲ್ಲ, ಅಂತಹ ಉದ್ಯೋಗ ನಿಮಗೆ ಸಿಗ್ತದೆ. ಉದ್ಯೋಗ ಸ್ಥಾನದಲ್ಲಿ ಸ್ಥಾನ ಲಾಭ, ಗೌರವಗಳು ಮತ್ತು ಹಿರಿಯ ಅಧಿಕಾರಿಗಳು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಸಹಾಯ ಮಾಡ್ತಾ ಇರ್ತಾರೆ. ಇದೆಲ್ಲ ಯಾವಾಗಲೂ ಬರಲ್ಲ, ದೇವರು ಕೊಡೋ ಕಾಲ ಇದು. ಅದು ಗುರುವಿನ ಅನುಗ್ರಹದಿಂದ ಸಿಗ್ತಾ ಇರ್ತದೆ ನಿಮಗೆ. ಬಡ್ತಿಗಳಾಗುವಂಥದ್ದು, ನೀವು ಹೇಳಿ ಕೆಲಸಗಳೆಲ್ಲ ಬಡ್ತಿ ಸಿಗ್ತಾ ಇರುತ್ತೆ, ಅಧಿಕಾರಿಗಳು ಸಹಾಯ ಮಾಡ್ತಾ ಇರ್ತಾರೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ನೀವೆಲ್ಲರೂ ಸಿಂಹರಾಶಿಯವರು. ಮತ್ತು ವಿದೇಶಕ್ಕೆ ಹೋಗುವ ಬರುವಂಥ ಹೋಗಿ ಬರುವಂಥ ಯೋಗ ಚೆನ್ನಾಗಿದೆ, ಪ್ರಯತ್ನ ಮಾಡಿ ಹೋಗಿ ಬನ್ನಿ, ಒಳ್ಳೆಯದಾಗ್ತದೆ. ಮತ್ತು ಗುರು ಹಿರಿಯರಿಂದ ಗೌರವ ಕೀರ್ತಿಗಳು ಹೆಚ್ಚಾಗಿ ಲಭಿಸ್ತದೆ. ಮತ್ತು ನೀವು ಊಹಿಸೋಕ್ಕೆ ಆಗೋದಿಲ್ಲ ಅಂತ ಅದೃಷ್ಟ ಇದೆ. ಯಾವುದೋ ಒಂದು ಕಡೆಯಿಂದ ಬರಬೇಕು ಹಣ, ವ್ಯವಹಾರ, ಐಶ್ವರ್ಯ, ಗೌರವ, ಅಂತಸ್ತು, ಏನೇ ಅಂದ್ಕೊಂಡೆಲ್ಲ ಹುಡ್ಕೊಂಬರ್ತದೆ. ಇದು ಫಲ, ಫಸ್ಟು ಫಲವನ್ನು ಗುರು ನಿಮಗೆ ಕೊಡ್ತಾ ಇದ್ದಾನೆ. ಮತ್ತು ಹೊಸ ಹೊಸ ಕೆಲಸಗಳನ್ನು ಪ್ರಯತ್ನ ಮಾಡ್ತೀರಿ, ಅಭಿವೃದ್ಧಿ ಆಗ್ಬಿಡ್ತದೆ. ನಿಮಗೆ ಗೊತ್ತಿರಲ್ಲ ಆ ಕೆಲಸ ಮಾಡ್ತೀನಿ, ವ್ಯಾಪಾರ ಮಾಡ್ತಾರೆ, ಅದ್ರಲ್ಲಿ ಲಾಭ ಬಂದ್ಬಿಡ್ತದೆ ನೋಡ್ರಿ. ಈ ಥರ ಲಾಭವನ್ನು ಭಗವಂತ ಕೊಡ್ತಾನೆ. ಮತ್ತು ಲಾಭ ಕೊಡೋದಲ್ಲ, ಯಶಸ್ಸನ್ನು ಕೊಡ್ತಾನೆ, ಗೌರವ ಕೀರ್ತಿಯನ್ನು ಕೊಡ್ತಾನೆ ಭಗವಂತ. ನಿಮ್ಮ ಪ್ರತಿಭೆಗೆ ಒಳ್ಳೆ ಗೌರವ, ನೀವೇನು ಮಾಡ್ತೀರೋ ಪ್ಲ್ಯಾನಿಂಗ್ ಅದಕ್ಕೆಲ್ಲರೂ ಬೇಷ್ ಅಂತಾರೆ, ಅಂತಹ ಫಲವನ್ನು ಕೊಡ್ತಾರೆ. ಮತ್ತು ವಿವಾಹಾದಿಗಳಿಗೆ ಸಹ ಸುಖವಾಗಿ ಕೂಡಿ ಬರುವಂಥವು ಚೆನ್ನಾಗಿದೆ. ವಿದ್ಯೆ, ಬುದ್ಧಿ, ಸಿರಿವಂತನ ಇರುವ ಒಳ್ಳೆ ಯೋಗ್ಯವಾದ ಒಂದು ವಧು ವಧುವರರು ಸಿಗ್ತಾ ಇದ್ದಾರೆ ಸಿಂಹರಾಶಿಯವರಿಗೆ. ಹಾಗಾಗಿ ಅದನ್ನು ಸರಿಯಾಗಿ ನೀವು ಉಪಯೋಗಿಸಬೇಕಾಗ್ತದೆ. ಮತ್ತು ವಿದ್ಯಾರ್ಥಿಗಳಿಗಂತೂ ಬಹಳ ಅನುಕೂಲವಾದ ವಾತಾವರಣ ಸೃಷ್ಟಿಯಾಗ್ತದೆ. ಹೊಸ ಹೊಸ ವಿದ್ಯೆಯನ್ನು ಸಂಪಾದನೆ ಮಾಡ್ಬೋದು. ಹೊರದೇಶದಲ್ಲಿ ಹೋಗಿ ಓದುವಂಥ ಯೋಗ ಎಲ್ಲ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಅಂತಹ ಸಿಂಹರಾಶಿಯವರು ನಿಮಗೆ ಶುಭ ಫಲವನ್ನು ಗುರು ಕೊಡ್ತಾ ಇದ್ದಾನೆ. ಹಾಗೆ ಶನಿ, ರಾಹು, ಕೇತುಗಳ ಫಲವನ್ನು ಬಗ್ಗೆ ಸ್ವಲ್ಪ ವಿಚಾರ ಮಾಡೋಣ. ಇವಾಗ ಶನಿ ಏನು ಫಲ ಕೊಡ್ತಾನೆ ಸಿಂಹರಾಶಿಯವರಿಗೆ ಅಂತ, ಯಾಕಂದರೆ ನಿಮ್ಮ ಜಾತಕಕ್ಕೆ ಪ್ರಕಾರವಾಗಿ ಇವಾಗ ಸಿಂಹಕ್ಕೆ ಅಷ್ಟಮಕ್ಕೆ ಬರ್ತಾನೆ. ಹಾಗಾಗಿ ಶನಿಯು ಅಷ್ಟಮದಲ್ಲಿ ಸಂಚಾರ ಮಾಡೋದ್ರಿಂದ ಆರೋಗ್ಯ ವಿಚಾರ ಭಾಳ ಚೆನ್ನಾಗಿರ್ಬೇಕು ನಿಮಗೆ. ಆರೋಗ್ಯ ಭಾಳ ಹುಷಾರಾಗಿರಬೇಕು. ಸಿಕ್ಕಿದ ಪಕ್ಕದಲ್ಲಿ ತಿನ್ನಂಗಿಲ್ಲ, ಸಿಕ್ಕಿದ ಪಕ್ಕದಾಗ ಹೋಗಂಗಿಲ್ಲ, ಸಿಕ್ಕಾಪಟ್ಟೆ ಏಟಾಗ್ಬಿಡ್ತದೆ ಆರೋಗ್ಯ. ಆರೋಗ್ಯದಲ್ಲಿ ಹೆಚ್ಚು ಗಮನವನ್ನು ಕೊಡಬೇಕು. ಆಯುಸ್ಸು ಅಭಿವೃದ್ಧಿ ಆಗಬೇಕು, ಆರೋಗ್ಯದ ವಿಶೇಷ ಅರ್ಥ ಆಯ್ತಾ? ಆಯುಸ್ಸಿಗೆ ಸಂಬಂಧಪಟ್ಟಿದ್ದು ನಿಮ್ಗೆ ಹೇಳ್ತಾ ಇರೋದು ಅಷ್ಟಮ ಶನಿ. ಭಾಳ ಜಾಗ್ರತೆಯಿಂದ ಇರಬೇಕು ಆರೋಗ್ಯ ವಿಚಾರದಲ್ಲಿ, ಯಾವುದನ್ನು ಕೇರ್ಲೆಸ್ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಯಾರು ಸಿಂಹರಾಶಿ ಹುಡುಗರಿದ್ದರೆ ಸ್ತ್ರೀಯರಿಂದ ಅನೇಕ ಸಮಸ್ಯೆಗಳು ಎದುರಾಗ್ತದೆ.
ಭಾಳ ಸಮಸ್ಯೆಗಳು ಎಲ್ಲಿ ಅಂದರೆ ಗಂಡ ಹೆಂಡತಿ ವಿಚಾರದಲ್ಲಿ, ಸ್ತ್ರೀಯರ ವಿಚಾರದಲ್ಲಿ, ಪುರುಷರ ವಿಚಾರದಲ್ಲಿ ಏನೋ ಕೆಟ್ಟ ಕೆಟ್ಟ ವಿಚಾರಗಳು, ಏನು ಉಪಯೋಗನೇ ಇಲ್ಲ ಅಲ್ಲಿ. ಅನುಮಾನ, ಕೆಟ್ಟ ವಿಚಾರಗಳಲ್ಲಿ ತೊಂದರೆಗಳಾಗ್ತದೆ. ಹಾಗಾಗಿ ಆ ವಿಚಾರದಲ್ಲಿ ಬಹಳ ಎಚ್ಚರವಾಗಿ ನಡ್ಕೋಬೇಕಾಗ್ತದೆ. ಇದು ಸ್ವಯಂಕೃತ ಅಪರಾಧಗಳು ಶನಿ ಮಾಡಿಸ್ತಾ ಇರೋದು ನಿಮಗೆಲ್ಲ, ಅದನ್ನು ನೀವೇ ನೀವು ಬಿಟ್ಕೋಬೇಕು. ಮತ್ತು ನಿಮಗೆ ಸಣ್ಣ ಸಣ್ಣ ಜನರೇ, ಲೋಯೆಸ್ಟ್ ಪೀಪಲ್ ಶತ್ರುಗಳಾಗ್ಬಿಡ್ತಾರೆ ನಿಮಗೆ. ಹಾಗೆ ಅಂಥತ್ರ ಹುಷಾರಾಗಿರಬೇಕು. ನೀವೆಲ್ಲ ಶತ್ರುವನ್ನು ಜಯಿಸ್ತೀರಿ, ಆದರೆ ಇಲ್ಲಿ ನಿಮ್ಮ ನಿಮ್ಮ ಹಿತಶತ್ರುಗಳೇ ಹೆಚ್ಚಾಗಿರ್ತಾರೆ. ಯಾರ್ದೋ ಬೆಲೆ ಮಾತು ಬೆಲೆ ಕೊಡ್ತೀರ, ಯಾರಿಗೋ ಏನೋ ಇದು ತೊಂದರೆಗಳು ಅನುಭವಿಸ್ಕೊತೀರಿ. ನಿಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಎಚ್ಚರ ಮಾಡ್ಕೊಳ್ಳಿ. ದೇವ್ರು ಕೊಡ್ತಾ ಅಂದರೆ ಹೆಂಗೆ ನನಗೆ ದುರಹಂಕಾರ ಪಡಬಾರ್ದು, ಕೋಪತಾಪ ಮಾಡಿ ರಫ್ ಮಾಡಬಾರ್ದು. ಅದಕ್ಕೋಸ್ಕರ ಮತ್ತು ಶನಿಯ ಅನುಗ್ರಹದಿಂದ ವ್ಯವಹಾರಗಳು, ವ್ಯಾಪಾರಗಳು ದಿನೇ ದಿನೇ ಅಭಿವೃದ್ಧಿನೂ ಇದೆ ನೋಡಿ. ಇವೆಲ್ಲ ನೀವು ಬಿಡಬೇಕಾಗ್ತದೆ. ಬಿಟ್ಟ ಶನಿ ಅಲ್ಲಿ ಒಳ್ಳೆಯದು ಬರ ಕೊಡ್ತಾನೆ ಪಾಪ, ನಿಮಗೆ ಒಳ್ಳೆ ಫಲವನ್ನು ಕೊಡ್ತಾನೆ ಅಲ್ಲಿ. ಮತ್ತು ಕೆಲಸ ಕಾರ್ಯಗಳಲ್ಲಿ ಕುಟುಂಬದಲ್ಲಿ ಜವಾಬ್ದಾರಿ ಹೆಚ್ಚಾಗ್ತದೆ ನಿಮಗೆ. ವ್ಯವಹಾರಗಳಲ್ಲಿ ಬಹಳ ಜವಾಬ್ದಾರಿ ಕೆಲಸಗಳು ಉಂಟಾಗ್ತದೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಅಧಿಕಾರ, ಒಳ್ಳೆ ಅಧಿಕಾರ ಕೊಡ್ತಾನೆ, ಹಣ, ಅಧಿಕಾರ, ಗೌರವ ಬರ್ತದೆ. ಅವ ಬಂದಾಗ ನಿಮ್ಮ ತಲೆ ನಿಲ್ಲೋದಿಲ್ಲ, ದುರಹಂಕಾರ ಪಡ್ತೀರಿ. ನಾನೇನು ಕಮ್ಮಿ, ನಾನ್ಯಾರು ಕಮ್ಮಿ, ನಾನೇನು ಅಂತ ನಾನೇ ಅಂತ ಹೋಗ್ತೀರ ನೀವು. ಅಹಂಭಾವ ಮೊದಲು ಬಿಡಬೇಕು ನೀವು ಸಿಂಹರಾಶಿಯವರು. ಇಲ್ಲಾಂದರೆ ಶನಿ ಸರಿಯಾಗಿ ಪಾಠ ಕಲಿಸ್ತಾನೆ ನಿಮಗೆ ವರ್ಷ. ಗುರು ಚೆನ್ನಾಗಿದ್ದರೂ ಬಿಡಲ್ಲ ಶನಿ. ಎಷ್ಟು ತಲೆ ಬಗ್ಸಿ ಇರ್ತಾರೋ ಅಷ್ಟು ಅನುಕೂಲ, ತಲೆ ಎಷ್ಟು ಎತ್ತಿರೋ ಅಷ್ಟೇ ಕಷ್ಟ ಆಗ್ತದೆ, ಹುಷಾರಾಗಿರಿ. ಮತ್ತು ದುರಾಸೆ ಪಡಬೇಡಿ, ಹೊಟ್ಟೆ ಕಿಚ್ಚು ಪಡಬೇಡಿ ಬೇರೆಯವ್ರ ಬಗ್ಗೆ, ಅವ್ರ ಹಂಗಂತೆ ಇವ್ರು ಹಿಂಗಂತೆ ಅಂತಲ್ಲ. ನಿಮಗೆ ಕೊಟ್ಟಿದ್ದು ಸಾಕು, ನೀವು ಅನುಭವಿಸ್ಕೊಳ್ಳಿ, ಅನುಕೂಲ ಆಗ್ತದೆ. ಮತ್ತು ಬ್ಯಾಂಕು ಸೊಸೈಟಿಗಳಿಂದ ಹಣದ ಸಹಾಯ ಸಿಗ್ತದೆ, ಒಂದು ಲೋನೆಲ್ಲ ಅನುಕೂಲ ಆಗ್ತದೆ. ಕೋಪತಾಪಗಳ ಕಮ್ಮಿ ಮಾಡಬೇಕು ಫಸ್ಟು ಸಿಂಹರಾಶಿಯವರು. ಮೇಯ್ನ್ ಬರ್ತಕ್ಕಂತಹದ್ದು ನಿಮಗೆ ವಿಶೇಷವಾಗಿ ಏಳನೇ ಮನೆ ರಾಹು, ಆ ಏಳನೇ ಮನೆ ರಾಹು ಅಷ್ಟಮ ಶನಿ ನೋಡಿ, ಇವೆರಡು ಪವರ್ ಜೋರಾಗಿರುತ್ತೆ. ನೂರಕ್ಕೂ ನೂರು ಅನುಕೂಲ, ನೂರಕ್ಕೂ ನೂರು ಕೆಟ್ಟದ್ದು ಎರಡೂ ಇರ್ತದೆ ನಿಮಗೆ. ಕೋಪತಾಪವನ್ನು ಕಮ್ಮಿ ಮಾಡ್ಕೋಬೇಕು, ಹಠ ಮಾರ್ತನ ಕಮ್ಮಿ ಮಾಡ್ಕೋಬೇಕು, ದುರಹಂಕಾರ ಹಠ ಪಡಬಾರ್ದು. ನಾನೇನು ಕಮ್ಮಿ, ನಾನೇನು ಕಮ್ಮಿ, ಈ ಥರ ಪಡ್ಕೊಂಡ್ರೆ ಈ ಸಲ ನಿಮ್ಮ ಜೀವನವೇ ಕಷ್ಟ ಆಗ್ತದೆ. ಬಂದಿರೋ ಗುರು ಫಲವನ್ನು ಹಾಳು ಮಾಡ್ಕೊತೀರ. ಹಾಗಾಗಿ ಹೆಚ್ಚು ಮಾತಾಡೋಕ್ಕೆ ಹೋಗಬಾರ್ದು, ಕೋಪತಾಪ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಹಠತನ ಹಠ ಮಾಡ್ತಾನೆ ನಾನದೇ ಸರಿ ಅಂತ ಹೋಗಬಾರ್ದು. ಇದು ಬಿಟ್ಟರೆ ಮಾತ್ರನೇ ಅನುಕೂಲ ಆಗೋದು. ಇದೇ ಜ್ಯೋತಿಷ್ಯದಲ್ಲಿ ನಮಗೆ ಮುಂಚಿತವಾಗಿ ತಿಳಿಯುವಂತಹ ಯೋಗ, ಬೇರೆ ಯಾವುದೂ ಇಲ್ಲ ನಮಗೆ ತಿಳಿಯೋಕ್ಕೆ. ಈ ಗ್ರಹಗಳ ಬದಲಾವಣೆಗಳಿಂದ ಆಗುವಂತಹ ಫಲವನ್ನು ನೀವು ಸರಿಯಾಗಿ ತಿಳ್ಕೋಬೇಕು. ನೋಡಿ, ಗುರು ಒಳ್ಳೆ ಫಲ ಕೊಡೋಕೆ ಕಾಯ್ತಾ ಇದ್ದಾನೆ, ನೀವು ಬಾಲಾಗಿ ಕೂತ್ಕೊಂಡ್ರೆ, ಕೋಪತಾಪ ಮಾಡ್ಕೊಂಡು ಹಠ ಮಾಡ್ತಾನೆ ಮಾಡ್ಕೊಂಡು ಹೆಂಗೆ ಬರ್ತದೆ? ಏನು ಅನುಗ್ರಹ ಮಾಡ್ತಾನೆ ನಿಮಗೆ? ಯಾವುದು ಅನುಗ್ರಹ ಆಗೋದಿಲ್ಲ. ಪ್ರಯಾಣದಲ್ಲಿ ಭಾಳ ಎಚ್ಚರ ಇರಿ. ಅಪಾಯಗಳು, ಆಕ್ಸಿಡೆಂಟ್ ಆಗೋ ಚಾನ್ಸ್ ಜಾಸ್ತಿ ಇದೆ ನಿಮಗೆಲ್ಲರಿಗೂ.
ಸ್ವಲ್ಪ ಭಾಳ ಹುಷಾರಾಗಿ ವಾಹನ ಚಾಲನೆ ಮಾಡಿ, ಆ ವೇಳೆ ಹೊತ್ತಲ್ಲ ಹೆಚ್ಚು ಸಂಚಾರ ಮಾಡೋಕ್ಕೆ ಹೋಗಬೇಡಿ ನೀವೆಲ್ಲ. ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ನಂಬಿಕೆ ದ್ರೋಹಗಳಾಗ್ಬಿಡ್ತದೆ. ನೀವು ಮಾತಾಡೋ ಮಾತು ಮೇಲೆ ಡಿಪೆಂಡ್ಸು. ಎಷ್ಟು ಸಿಹಿ ಮಾತಾಡ್ತಾರೋ ಅಷ್ಟು ವ್ಯಾಪಾರ ಅನುಕೂಲ ಆಗ್ತದೆ, ಎಷ್ಟು ಕಹಿ ಮಾತಾಡ್ತಾರೋ ಅಷ್ಟು ತೊಂದರೆ ಆಗ್ತದೆ ನಿಮಗೆ. ಯಾಕಂದರೆ ವ್ಯಾಪಾರ ಲಕ್ಷಣ ಅವೆಲ್ಲ ನಿಮಗೆ. ಮತ್ತು ಆಧ್ಯಾತ್ಮದಲ್ಲಿ ಹೆಚ್ಚು ಕಾಲ ಕಳೀರಿ, ದೇವರ ಬಗ್ಗೆ ದೇವರ ವಿಚಾರ ಹೆಚ್ಚು ಪ್ರಯತ್ನವನ್ನು ಮಾಡೋ ಅನುಕೂಲ ಆಗ್ತದೆ. ಇಲ್ಲಾಂದರೆ ಮನಸ್ಸಿಗೆ ದುಃಖಗಳು ಕಟ್ಟಿಟ್ಟ ಬುತ್ತಿ ನಿಮಗೆ ಅಷ್ಟಮ ಶನಿಯಿಂದ, ಕಟ್ಟಿಟ್ಟ ಬುತ್ತಿ ರಾಹುವಿಂದ. ಸುಮ್ಮ ಸುಮ್ಮನೆ ಗಂಡೆಂಡತಿಗಳ, ಸುಮ್ಮ ಸುಮ್ಮನೆ ಆರೋಗ್ಯದ ಏರುಪೇರು, ಸುಮ್ಮ ಸುಮ್ಮನೆ ಬೋನ್ಸು ಕಾಲು ಎಲ್ಲ ಏಟುಗಳಾಗುವಂಥದ್ದು, ಮೂಳೆ ಮುರಿತಗಳಾಗುವಂಥ ಇವೆಲ್ಲ ಕಾಯ್ಕೊಂಡು ಕೂತಿದೆ. ಇವೆಲ್ಲ ಬೇಕು ಅಂದರೆ ಶಾಂತ ಸ್ವಭಾವ ಇರಬೇಕು. ಮನಸ್ಸಿನಲ್ಲಿ ಭಾಳ ವಿಚಾರ ಮಾಡಬೇಕು. ಶಾಂತತೆಗೆ ನಿಮ್ಮ ಒಂದೇ ಇರೋದು ನಿಮಗೆ, ನಿಮ್ಮ ಶಾಂತಿಯೇ ನಿಮ್ಗೆ ಅನುಕೂಲ, ನಿಮ್ಮ ಕೋಪತಾಪ ನಿಮಗೆ ದುಃಖ ತರ್ತದೆ. ಮತ್ತು ಕುಟುಂಬದಲ್ಲಿ ಬೇಡವಾದ ಕಲಹಲ ಮಾಡ್ಕೊಂಬಿಡ್ತೀರಿ ಎಲ್ಲರ ಹತ್ರಕ್ಕೂ ಹೋಗಿ. ಯಾರು ಯಾರೋ ಏನೋ ಹೇಳಿದ್ರು ಇವರೇನೋ ಹೇಳಿದ್ರು ಮಾತಾಡ್ತಾ ಸಿಕ್ಕಾಕೊಳ್ಳೋದು ನೀವು, ಅವ್ರು ಚೆನ್ನಾಗಿರ್ತಾರೆ, ನಿಮಗೆ ಯಾಕೆ ಬೇಕು? ಇದು ದಟ್ಸ್ ಅಷ್ಟಮ ಪವರ್ಸ್, ಏಳನೇ ಮನೆ ರಾಹು ಪವರ್ಸ್ ಇದು. ಆದಷ್ಟು ಬೇರೆ ಸಂಸಾರ ಬೇರೆ ವಿಚಾರಗಳಲ್ಲಿ ಹೋಗಿ ಕೂಡ್ದು ನೀವು ಹೋದರೆ ಕಷ್ಟ ಅನುಭವಿಸ್ಲೇಬೇಕು, ಪೊಲೀಸ್ ಸ್ಟೇಷನ್ನು ಕೋರ್ಟ್ ಮೆಟ್ಟು ಹತ್ತಲೇಬೇಕಾಗ್ತದೆ. ಮತ್ತು ಸಂಬಂಧಗಳು ಮುರ್ಕೊಂಡು ಹೋಗ್ತದೆ ನಿಮಗೆ, ಸಂಬಂಧಗಳು ಬಂಧುಗಳ ಸಂಬಂಧಗಳ ಮುರ್ಕೊಂಡ್ಬಿಡ್ತೀರಿ ನೀವೆಲ್ಲ. ಭಾಳ ಹಣ, ಗೌರವ, ಅಧಿಕಾರ, ಸಂಪತ್ತು ಎಲ್ಲ ಇರುತ್ತೆ, ಆದರೆ ಮನೆಯೊಳಗೆ ಪ್ರೀತಿ ವಿಶ್ವಾಸ ಅನ್ನೋದೇ ಇರಲ್ಲ. ಸುಮ್ಮನೆ ಒಂದು ಗಂಡ ಹೆಂಡತಿ ವಿಚಾರ ಹೊಂದಾಣಿಕೆನೇ ಬರಲ್ಲ. ಏನು ಮಾಡಬೇಕು? ಹಣ ತೊಗೊಂಡು ಪ್ರೀತಿ ವಿಶ್ವಾಸ ಇಲ್ಲದ್ರೆ ಏನು ಮಾಡಬೇಕು? ಹಣ ಬರುತ್ತೆ, ಅಧಿಕಾರ, ಸಂಪತ್ತೆಲ್ಲ ಇರುತ್ತೆ. ಮನೆಗೆ ಒಬ್ಬರು ಮಕ ಒಬ್ಬರು ನೋಡೋಂಗಿಲ್ಲ, ಒಬ್ಬರು ಆ ಮೂಲೆ ಒಬ್ಬರು ಮೇಲೆ ಕೂತ್ಕೋಬೇಕಾಗ್ತದೆ. ಇವೆಲ್ಲ ಶನಿ ರಾಹುವಿಂದ ಆಗುವಂಥದ್ದು ಸಿಂಹರಾಶಿಯವರಿಗೆ ಜ್ಞಾಪಕ ಇರಲಿ ನೋಡಿರಿ. ಗುರು ಚೆನ್ನಾಗಿದ್ದರೂ ಇಷ್ಟು ಕಷ್ಟ ಕೊಡ್ತದೆ ನಿಮಗೆಲ್ಲ. ಆದ್ದರಿಂದ ಈ ವರ್ಷದಲ್ಲಿ ಮುಖ್ಯವಾಗಿ ಮಾಡಬೇಕಂಥದ್ದು ಶನಿ ರಾಹು ಶಾಂತಿ, ತಿಲಹೋಮ, ಅಶ್ವತ್ಥನಾರಾಯಣ ಪ್ರದಕ್ಷಿಣೆ, ಸರ್ಪ ಸಂಸ್ಕಾರ, ಸರ್ಪಶಾಂತಿಗಳು ಮನೆ ಒಳಗೆ ಇವೆಲ್ಲ ಮಾಡ್ಕೋಬೇಕು ನೀವೆಲ್ಲ. ಇಲ್ಲಾಂದರೆ ಈ ವರ್ಷ ಭಾಳ ಕಷ್ಟ, ಗುರು ಇದ್ದರೂ ಪ್ರಯೋಜನ ಬರಲ್ಲ, ಎಲ್ಲ ಕನ್ನಡಿ ಗಂಟು ಮಾಡ್ಕೊಂಬರ್ತೀರಿ ಜೀವನದಲ್ಲಿ. ಹಾಗಾಗಿ ಸಿಂಹರಾಶಿಯವರು ಭಾಳ ವಿಶೇಷವಾಗಿ ಒಂದು ಪಚ್ಚೆ ಪಚ್ಚೆಯನ್ನು ಧಾರಣೆ ಮಾಡಬೇಕು ಹಾಗೂ ಗೋಮೇಧಿಕವನ್ನು ಧಾರಣೆ ಮಾಡಬೇಕು. ಯಾರು ಈ ಪಚ್ಚೆ ಎಮರಾಲ್ಡ್, ಪಚ್ಚೆ ಅಥವಾ ಎಮರಾಲ್ಡ್ ಅಂತೀವಿ, ಗೋಮೇಧಿಕವನ್ನು ಧಾರಣೆ ಮಾಡ್ತೀರಿ ಅಂಥವರಿಗೆ ಈ ಕೋಪತಾಪಗಳೆಲ್ಲ ಕಮ್ಮಿ ಆಗ್ತದೆ. ಮನೆಯೊಳಗೆ ಗಂಡ ಹೆಂಡತಿ ಹೊಂದಾಣಿಕೆ ಬರ್ತದೆ ಜೀವನದಲ್ಲಿ. ಇಲ್ಲ ಅಂದರೆ ಭಾಳ ಸಂಸಾರವನ್ನು ಕೆಡಿಸ್ಕೊಂಬರ್ತೀರಿ ಸಿಂಹರಾಶಿಯವರು. ಎಷ್ಟು ಡೈವರ್ಸ್ಗಳಾಗುವಂಥ ಚಾನ್ಸ್ ಜಾಸ್ತಿ ಇದೆ ಈ ಸಲ. ಸ್ವಲ್ಪ ಆದಷ್ಟು ಹುಷಾರ ಕೆಲಸ ಮಾಡಿ. ನಿಮ್ಮ ನಿಮ್ಮ ಕೋಪವೇ ನಿಮಗೆ ಮೂಲ, ನಿಮ್ಮ ನಿಮ್ಮ ಹಠದ ಮಾತನವೇ ನಿಮ್ಮ ಜೀವನ ಹಾಳು ಮಾಡ್ತದೆ. ಆದ್ದರಿಂದ ಈ ವರ್ಷದಲ್ಲಿ ಒಳ್ಳೆಯ ಯೋಗ ಇದೆ. ದೇವರ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿಕೊಂಡು ಮನಸ್ಸು ನಿರಾಳ ಮಾಡಿಕೊಂಡು ಆದಷ್ಟು ಶಾಂತತೆ ಕಾಪಾಡಿಕೊಂಡು ಒಂದು ಪಚ್ಚೆ ಮತ್ತು ಒಂದು ಗೋಮೆ ಧಾರಣೆ ಮಾಡಿಕೊಂಡು ಶನಿ ರಾಹು ಶಾಂತಿ ಮಾಡ್ಕೊಂಡು ಯಾರು ಇರ್ತೀರಿ ಅಂಥವರಿಗೆ ಮಾತ್ರ ಅನುಕೂಲವಾಗ್ತದೆ. ನಮಸ್ಕಾರಗಳು.